So hello everyone, welcome back to Thaja Street Food. ನಾವು ಇವತ್ತು ಒಂದೊಳ್ಳೆ nonveg ಊಟ ಮಾಡೋದಕ್ಕೆ ಸೊ I T company ಇರೋ ಜಾಗಕ್ಕೆ ಬಂದಿದ್ದೀವಿ. Bellandur Bellandur ಹತ್ರ ತಾತನ ಮುದ್ದೆ ಹೋಟಲ್ ಅಂದ್ಬಿಟ್ಟು ಒಂದು ಹೋಟೆಲ್ ಇದೆ. ಇಲ್ಲಿ ನಿಮಗೆ andra style Nonveg ಊಟ, ಸ್ಪೈಸಿ ಆಗಿರೋ ಒಂದು ಒಂದು nonveg ಊಟಗಳು ಸಿಗ್ತವೆ. ಮುದ್ದೆ, ಚಪಾತಿ, ಪರೋಟ, ಅದ್ರ ಜೊತೆಗೆ ಮಟನ್ನು, ಚಿಕನ್ನು, ಕಬಾಬು, ಈ ಥರ ವೆರೈಟಿ ವೆರೈಟಿ ಐಟಮ್ಸ್ಗಳು ಸಿಗುತ್ತೆ. ಎಲ್ಲ ನಾನ್ ಆಂಧ್ರ ಸ್ಟೈಲ್ ಊಟಗಳು ಎಲ್ಲನೂ ಸ್ಪೈಸಿ. ನಿಮಗೆ ಗೊತ್ತಿರುತ್ತೆ ಆಂಧ್ರ ಅಂದರೆ ಹೆಂಗಿರುತ್ತೆ ಅಂತ, ಸಖತ್ ಸ್ಪೈಸಿ ಇರುತ್ತೆ. ಖಾರ ಖಾರವಾಗಿರುವಂಥ nonveg ಊಟ ಹೆಂಗಿರುತ್ತಲ್ಲ, ತಿಂತಿದ್ರೆ ಬಾಯಲ್ಲಿ ನೀರು ಬರ್ತಿರ್ಬೇಕು. ಸೊ ಹೋಗೋಣ ಬನ್ನಿ, ಓನರ್ ಹತ್ರ ಮಾತಾಡಿಕೊಂಡು ಏನೇನು ಸಿಗುತ್ತೆ ಅಂತ ಇನ್ನೂ ಹೆಚ್ಚಿನ ಡೀಟೇಲ್ ತಿಳಿಸ್ಕೊಂಡು ಒಳ್ಳೆ andra style Nonveg ಊಟ ತಿನ್ಕೊಂಬರೋಣ. Location ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ಕಡೆ ಬಂದರೆ ಎಲ್ಲ ಟೆಕ್ ಕಂಪ್ನಿಗಳು, I T ಕಂಪ್ನಿಗಳು ಸಿಕ್ಕಾಪಟ್ಟೆ. ಈ ಕಡೆ ಹೋದರೆ Bellandur. ಸೊ ಮಧ್ಯದಲ್ಲಿ ಇದ್ದೀವಿ, ಫ್ಲೈಓವರ್ ಸ್ಟಾರ್ಟ್ ಆಗುತ್ತಲ್ಲ Bellandur ಗೆ, ಸೊ ಅಲ್ಲಿ ಪಕ್ಕದಲ್ಲೇ ಇರುವಂಥದ್ದು ಮುದ್ದೆ, ತಾತನ ಮುದ್ದೆ ಹೋಟ್ಲು. ಬನ್ನಿ. ಸ್ಪೆಷಲ್ ಏನಂದರೆ ವೆಜ್ಜು ಸಾಂಬಾರು ಇಟ್ಟಿರ್ತಾರೆ, ಸಾಂಬಾರು, ಪಲ್ಯ, ಚಟ್ನಿ ಇಲ್ಲೆಲ್ಲ ಇಟ್ಟಿರ್ತಾರೆ. ಎಷ್ಟು ಬೇಕಾದ್ರೂ ಹಾಕೊಂಡು ತಿನ್ಬೋದು. ಸೊ ರಸಮು, ಸಾಂಬಾರು, ಚಟ್ನಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ತಾತ ಮುದ್ದೆ ಹೋಟ್ಲು ಅಂತ ನಮ್ಮ ಓನರೇ ಎಲ್ಲ ರೆಡಿ ಮಾಡೋದು. ಅವರು ಬೆಳಿಗ್ಗೆ ಬರ್ತಾರೆ, ಆಮೇಲೆ ಹೋಗ್ತಾರೆ. ಹಾಂ, ಆಂಧ್ರ ಸ್ಟೈಲ್ ಊಟನೇ ಇದು. ಮಟನು ನಾಲ್ಕು ಪೀಸ್ ಬರುತ್ತೆ. ಓಕೆ, ಫುಲ್.
ಒಂದು ಪ್ಲೇಟ್ಗೆ ನಾಲ್ಕು ಪೀಸ
ಹಾಂ, ಹಾಫ್ ಅಂದರೆ ಎರಡು ಪೀಸ್ ಬರುತ್ತೆ. ಓಕೆನಾ? ಇದು ಬಿರಿಯಾನಿ, ಚಿಕನ್ ಬಿರಿಯಾನಿ
ತೋರಿಸಿ.
ಎರಡು ಪೀಸ್ ಬರುತ್ತೆ. ಇವು ಇವು Hundred rupees.
ಅಷ್ಟೇ. ಎಷ್ಟು ಬಿರಿಯಾನಿ? Hundred rupees.
ಹಾಂ, ಒನ್ ಟೆನ್ ಅಂದರೆ ಒಂದು ಬಾಯ್ಲ್ಡ್ ಎಗ್ಗು ಬರುತ್ತೆ. ಹಾಂ, ಓಕೆ ಸರ್, ಈ ಕಡೆ ಬನ್ನಿ, ಅದಾದಮೇಲೆ ಹೇಳ್ತೀನಿ.
ಓಕೆ
ಇದು ಚಿಕನು ಇವಾಗ ಸದ್ಯಕ್ಕೆ ಖಾಲಿಯಾಗಿದೆ.
ಓಕೆ, ಮಾಡಿಸ್ತಿರ್ತೀರಾ ಹೆಂಗೆ?
ಹಾಂ, ಮಾಡ್ತಾ ಅಲ್ಲೇ ರೆಡಿ ಆಗ್ತಿದೆ ಒಳಗೆ. ಇದು ಬೋಟಿ ಜಸ್ಟ್ ಇವಾಗ ಬಂದಿರೋದು. ಇವಾಗ ಇದು ತೆಳ್ಳಗಿದೆ, ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಅದು ಸ್ವಲ್ಪ ಗಟ್ಟಿ.
ಬೋಟಿ ಸಾಂಬಾರು
ಹಾಂ, ಬೋಟಿ ಮಸಾಲ ಇದು ಇವಾಗ ಸ್ವಲ್ಪ ತೆಳ್ಳಗಿರುತ್ತೆ, ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ಓಕೆನಾ?
ಕೆಳಗಡೆ ಬಿಸಿ ಇದೆಯಲ್ಲ ಸಿಗುತ್ತಾ?
ಹಾಂ, ಕೆಳಗಡೆ ಬಿಸಿ ಆಗ್ತಾನೆ ಇರುತ್ತೆ. ಆಮೇಲೆ ಒಂದೊಂದೇ ಖಾಲಿ ಆಗೋ ತಕ್ಷಣ ಒಂದೊಂದೇ ಬರ್ತಾನೆ ಇರುತ್ತೆ ನಮ್ಮ ತಗೆ. ಹಾಂ, ಇದು ಇದ್ರಾಗಿನ ಓಪನೇ ಆಗಿಲ್ಲ.
ಇದೇನು ಚಿಕನ್ ಇದು?
ಕೊಡೋ ಕೊಡೋ ಚಿಕನ್ ಪೆಪ್ಪರ್ ಇದು.
ಇದೇನು ಚಿಕನ್ ಇದು? ಪೆಪ್ಪರ್ ಚಿಕನ್ ಇದಾ?
ಹಾಂ, ಇದು ಖಾಲಿ ಆಗೋ ತಕ್ಷಣನೇ ಒಂದೊಂದೇ ಐಟಮ್ ಹೋಗೋ ತಕ್ಷಣ ಒಂದೊಂದು ಐಟಮ್ ಅಲ್ಲೇ ಸ್ಟಾಕ್ ಬಂದ್ಬಿಡು.
ಓ, ಇದು ಖಾಲಿ ಆದ್ಮೇಲೆ ಇದು ತೆಗ್ತೀರಾ?
ಹಾಂ, ಆ ಥರ ಒಂದೊಂದೇ ಖಾಲಿ ಆಗ್ಬೇಕು, ಇಲ್ಲಾಂದರೆ ಇದು ಬೇರೆದ್ರಾಗ ಹಾಕಿದರೆ ಆಮೇಲೆ ಜನ ಸ್ವಲ್ಪ ಇದು ಮಾಡ್ತಾರೆ.
ಎಲ್ಲ ಒಟ್ಟಿಗೆ ಕೊಡಲ್ವಾ ನೀವು?
ಓಕೆ,
ಏನು ಒಟ್ಟು ಟೋಟಲ್ ಏನೇನು ಸಿಗುತ್ತೆ ನಿಮ್ಮ ಹತ್ರ?
ಇಲ್ಲಿ ಚಿಕನ್ ಸಿಗುತ್ತೆ, ಲಿವರ್ ಸಿಗುತ್ತೆ, ಬೋಟಿ ಸಿಗುತ್ತೆ, ಮಟನ್ ಸಿಗುತ್ತೆ, ಉಂಡೆ ಸಿಗುತ್ತೆ, ಮಟನ್ ಉಂಡೆ.
ಓಕೆ, ಕೈಮಾ ಉಂಡೆ.
ಹಾಂ, ಅದು ಕೈಮಾ ಉಂಡೆ. ಅದು ಕೆಲವು ಟೈಮ್ನಾಗಿರುತ್ತೆ, ಕೆಲವು ಟೈಮ್ನಾಗಿರಲ್ಲ. ಅದು ಸಂಡೇ ಸ್ಪೆಷಲು ನಮ್ಮ ತಾಗೆ.
ಜೊತೆ ಬಿರಿಯಾನಿ ಇರುತ್ತೆ.
ಹಾಂ, ಕಬಾಬ್ ಇದೆ, ಬಟ್ ಬೆಳ್ಳುಳ್ಳಿ ಕಬಾಬ್ ಒಂದು ಸ್ವಲ್ಪ ನಿಂತಿದೆ ನಮ್ಮ ತಾಗೆ. ಓಕೆ, ನಿಂತಿದೆ ಅಂದರೆ ಆ ಥರ ನಿಂತಿಲ್ಲ, ಬಟ್ ನಾವೇ ನಿಲ್ಸಿದ್ದೀವಿ. ಯಾಕಂದ್ರೆ ನಮ್ಮದು ರೆಡ್ಡೇ ಕೊಡಬೇಕು ಅಂತ. ಇಲ್ಲಿ ಲೈಕ್ ಆಗಲ್ಲ ಬೇರೆ ಕಲರ್ ಚೇಂಜ್ ಮಾಡಿದರೆ. ಆಯ್ತು, ಇದು ಮಾರ್ನಿಂಗೇ ಓಪನ್ ಆಗುತ್ತೆ ನಾಲ್ಕು ಗಂಟೆಗೆ. nonveg ಬೇಕಂದರೆ ಆವಾಗಲೂ ಸಿಗುತ್ತೆ.
ನಾಲ್ಕು ಗಂಟೆಗೆ
ಹಾಂ, ನಾಲ್ಕಿಂದ ಐದು ಫೈನಲ್ಲು. ಅಲ್ಲೇ ನಾವು ಮೂರು ಗಂಟೆಯಿಂದನೇ ಅಡುಗೆ ಶುರು ಆಗುತ್ತೆ. ಅಡುಗೆ ಶುರು ಆಗೋದು ಮೂರು ಗಂಟೆಯಿಂದ. ಟೋಟಲ್ ಐದು ಗಂಟೆಗೆ ನಮ್ಮ ಐಟಮ್ ಬಂದುಬಿಡುತ್ತೆ. ಮಿಲ್ಸ್ ಐಟಮ್ ಇಲ್ಲ ನಮ್ಮದು, ನಮ್ಮದೆಲ್ಲ ಸಪ್ರೇಟ್ ಸಪ್ರೇಟು. ನೀವೇನು ತಗೊಂಡ್ರು ಎಲ್ಲ ಸಪ್ರೇಟು. ಇಲ್ಲಿ ಮುದ್ದೆ ಇರುತ್ತೆ, ಪರೋಟ ಇರುತ್ತೆ. ಪರೋಟ ನಾವೇ ಲೈವ್ ಮಾಡೋದು.
ಲೈವ್ ಪರೋಟನಾ?
ಹಾಂ, ಲೈವ್ ನಾವಿಲ್ಲೇ ಮಾಡಿರೋದು ಪರೋಟ. ನೀವು ನೋಡಿದರೆ ಗೊತ್ತಾಗತ್ತೆ ಇದು ರೆಡಿಮೇಡ್ ಹೆಂಗೆ ಬರುತ್ತೆ, ಇದು ಹೆಂಗೆ ಬರುತ್ತೆ ಅಂತ.
ಇದು ಮುದ್ದೆ, ಚಪಾತಿನೂ ಇದೆ.
ಹಾಂ, ಮುದ್ದೆ, ಹಾಂ, ಚಪಾತಿನೂ ಇದೆ, ಈ ಕಡೆ ಕಬಾಬ್ ಇದೆ. ಓ, ನೀವು ಬೇಜಾರಾದ್ರೆ ಹೆಂಗೆ? ನೀವು ಬೇಜಾರಾಗ್ಬಾರ್ದು.
ಇಲ್ಲ, ಅವರು ಇನ್ನೊಬ್ರು ಇದ್ರಲ್ಲ, ಅವ್ರು ಬರ್ತಾ ಇದ್ರು. ಮುದ್ದೆ, ಚಪಾತಿ, ಪರೋಟ ಸಿಗುತ್ತೆ. ಪರೋಟ ಖಾಲಿ ಆಗೋಯ್ತೆ, ಲೈವ್ ಪರೋಟ ಖಾಲಿ ಆಗ್ಬಿಟ್ಟೈತೆ. ಆಮೇಲೆ ನಾನು ಮಟನ್ ತೊಗೊಂಡಿದ್ದೀನಿ, ಆಮೇಲೆ ಬೋಟಿ ತೊಗೊಂಡಿದ್ದೀನಿ, ಚಿಕನ್ ಪೆಪ್ಪರ್ ಚಿಕನ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಚಿಕನ್ ಫ್ರೈನೂ ಇತ್ತು. ಇದು ಪೆಪ್ಪರ್ ಚಿಕನ್ ಸ್ವಲ್ಪ ಚೆನ್ನಾಗಿತ್ತು ಅನಿಸ್ತು. ಗ್ರೇವಿ ಕೂಡ ಆಲ್ರೆಡಿ ಟ್ರೈ ಮಾಡಿಬಿಟ್ಟೆ ನಾನು. ಚುರಿ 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 ಅಂತಿದೆ ಬಾಯಿ, ಚೆನ್ನಾಗಿದೆ. ಆಮೇಲೆ ಕುಷ್ಕ ತೊಗೊಂಡಿದ್ದೀನಿ ನಾನು, ಬಿರಿಯಾನಿ ತೊಗೊಂಡಿಲ್ಲ, ಚಿಕನ್ ಫ್ರೈ ತೊಗೊಂಡಿದ್ದೀನಲ್ಲ ಪೆಪ್ಪರ್ ಚಿಕನು, ಅದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಕುಷ್ಕ ಸ್ವಲ್ಪ ಚೆನ್ನಾಗಿದೆ, ಮಸಾಲೆ ಭರಿತವಾಗಿ ಚೆನ್ನಾಗಿದೆ. ಸೊ ಫಸ್ಟಿಗೆ ನಾನು ಮುದ್ದೆ ಮುದ್ದೆ ಜೊತೆ ಯಾವುದಕ್ಕೆ ಹೋಗಲಿ ನೋಡಿ. ಇದಕ್ಕೆ ಮುದ್ದೆ ನಿಮಗೆ ಆಂಧ್ರ ಸ್ಟೈಲಲ್ಲಿ ಅಕ್ಕಿ ಎಲ್ಲ ಹಾಕಿರ್ತಾರೆ. ಆ್ಯಕ್ಚುಲಿ ಇದಕ್ಕೆ ನೋಡ್ತಿದ್ರಲ್ಲ, ಅಕ್ಕಿ ಅನ್ನ, ಅಕ್ಕಿನೂ ಅನ್ನನೂ ಹಾಕಿ ಮಾಡಿರ್ತಾರೆ. ಸೊ ನಿಮಗೆ ಪ್ಯೂರು ಪೂರ್ತಿ ರಾಗಿನಲ್ಲಿ ಮಾಡಿರಲ್ಲ ಇಲ್ಲಿ. ಆಮೇಲೆ ಬೋಟಿ ಸೇರುವ ಮಟನ್, ಮಟನ್ದು ಗಟ್ಟಿ ಇದೆ ಗೊಜ್ಜು ನೋಡಿ. ಆಹಾ, ಈ ಸ್ಪೆಷಲ್ ಏನಂದರೆ ಗಟ್ಟಿ ಇರುತ್ತೆ. ನೀವು ಯಾವಾಗ ಬಂದರು, ಲಾಸ್ಟ್ ಟೈಮ್ ನಾವು ಬಂದಿದ್ದಾಗ ಬಿರಿಯಾನಿ ತೊಗೊಂಡಿದ್ದೆ, ಮಟನ್ ಬಿರಿಯಾನಿ. ಆ್ಯಕ್ಚುಲಿ ಮಟನ್ ಬಿರಿಯಾನಿ ಇಲ್ಲಿ ಸಿಗಲ್ಲ. ಮಟನ್ ಬಿರಿಯಾನಿಗೆ ಅಂದರೆ ಕುಷ್ಕ ಕೊಟ್ಟರು, ಕುಷ್ಕ ಕೊಟ್ಬಿಟ್ಟು ಎರಡು ಪೀಸ್ ಹಾಕ್ಕೊಟ್ಟಿದ್ರು. ಹಾಫ್ ಬಿಟ್ಟು ಹಾಫ್ ಮಟನ್ ಬಿರಿಯಾನಿ ತೊಗೊಂಡಾಗ. ಬಟ್ ಆ ಕುಷ್ಕ ಜೊತೆ ಈ ಮಟನ್ ಬಿರಿಯಾನಿ ಏನು ಮಟನ್ದು ಏನಿದೆ ಗ್ರೇವಿ ಸಕ್ಕತ್ತಾಗಿತ್ತು. ಖಾರ ಖಾರವಾಗಿ ಒಂಥರ ಮಸಾಲ ಭರಿತವಾಗಿ ಸ್ಪೈಸಿಯಾಗಿ ಸಕ್ಕತ್ತಾಗಿದೆ. ಆ ಒಂದು ಗ್ರೇವಿದೇ ನಿಮಗೆ ಮಜಾ ಕೊಡೋದು. ನಿಮ್ಗೆ ಇಲ್ಲಿ ಇಲ್ಲಿ ಯಾವುದೇ ತಿನ್ನಿ, ನೀವು ಬೋಟಿ ತಿಂದ್ರಿ, ಚಿಕನ್ ತಿಂದ್ರಿ, ಈ ಆಂಧ್ರ ಸ್ಟೈಲ್ ಅಂದರೆ ಅದ್ರ ಜೊತೆ ಇರೋ ಗ್ರೇವಿನೇ ಮಜಾ ಗುರು, ಸಕ್ಕತ್ತಾಗಿರುತ್ತೆ. ನಾನು ಮುದ್ದೆ ಜೊತೆ ಟ್ರೈ ಮಾಡಿದಾಗ ಮುದ್ದೆ ಸಾವ್ಕೊಂಡು ಹೋದ ತಕ್ಷಣ ಗಂಟಲಲ್ಲಿ ಆ ಒಂದು ಫೀ ಫೀಲ್ ಏನಾಗುತ್ತೆ, ಒಂದು ಖಾರ, ಗೊಟ್ಟು ಖಾರ ಸಕ್ಕತ್ತಾಗಿರುತ್ತೆ. ಮಟನ್ ಪೀಸು ಅಷ್ಟೇ, ನಾಲ್ಕು ಪೀಸ್ ಕೊಡ್ತಾರೆ, ಇನ್ನೂರು ರೂಪಾಯಿ. ಓಹೋ, ಸಕ್ಕತ್ತಾಗಿದೆ ಮಟನ್ ಪೀಸ್, ತಿಂದ್ಬಿಡ್ತೀನಿ. ಆಹಾ, ಹ್ಞೂ, ಎಳೆ ಮಟನ್ ಬಾಬಾ ಚೆನ್ನಾಗಿ ಬಂದಿದೆ, ಬಿಸಿ ಬಿಸಿ. ಇನ್ನೊಂದೇನೆಂದರೆ ಅಲ್ಲಿ ದೋಸೆ ತವ ಇದೆ, ದೋಸೆ ತವ ಮೇಲೆ ಎಲ್ಲ nonveg ಇಟ್ಟಿರ್ತಾರೆ, ಯಾವಾಗಾದ್ರೂ ಬಿಸಿ ಬಿಸಿ ಸಿಗ್ತಿರುತ್ತೆ. ರುಚಿಯಾಗಿದೆ ಮಟನು, ಎಳೆ ಮಟನು ಕಚ್ತಾ ಇದ್ರೆ ಚರ್ಬಿ ಜೊತೆ ಮಟನ್ ಫ್ಲೇವರು. ಅದಾದಮೇಲೆ ನಿಮಗೆ ಚಿಕನು ಸಿಗುತ್ತೆ ಇಲ್ಲಿ. ಎಲ್ಲ ಗ್ರೇವಿ ಭರಿತವಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿದೆ. ಇದು ಪೆಪ್ಪರ್ ಚಿಕನು ನೋಡಿ ಹೆಂಗಿದೆ ಅಂತ ಮೇಲ್ಗಡೆ ಎಲ್ಲ. ಈ ಈ ಒಂದು ಮಸಾಲೆ ಏನಿದೆಯಲ್ಲ ಚಿಕನ್ ಮೇಲೆ ಅಂಟ್ಕೊಂಡಿರುತ್ತಲ್ಲ, ಇದು ಇದೇ ಇದೇ ಮಜಾ ಕೊಡೋದು. ಹ್ಞೂ ಹ್ಞೂ ಸಖತ್ತಾಗಿರುತ್ತೆ. ಕಚ್ಬಿಡ್ತೀನಿ ನಾನಂತೂ. ಆ ಒಗ್ಗರಣೆ ಕರ್ಬೇವೆಲ್ಲ ಹಾಕಿ ಒಗ್ಗರಣೆ ಮಾಡಿರ್ತಾರಲ್ಲ, ಅದು ಟೇಸ್ಟ್ ಜೊತೆ ಗಟ್ಟಿಯಾಗಿರುವಂಥ ಗೊಜ್ಜು. ಚಿಕನ್ ಪೆಪ್ಪರ್ ಚಿಕನ್ ಅಂದರೆ ನಾರ್ಮಲಾಗಿ ಬೇರೆ ಬೇರೆ ರೆಸ್ಟೋರೆಂಟ್ಗಳಲ್ಲಿ ತಿಂದಿವಲ್ಲ, ಪೆಪ್ಪರಲ್ಲಿ ಜಾಸ್ತಿ ಪೆಪ್ಪರ್ಮಯ ಆಗಿರುತ್ತೆ. ಬಟ್ ಇದು ಪೆಪ್ಪರ್ಮಯ ಇಲ್ಲ, ಪೆಪ್ಪರ್ ಚಿಕನ್ ಅಂದರು ಬಟ್ ಪೆಪ್ಪರ್ಮಯ ಇಲ್ಲ. ನಿಮಗೆ ಸ್ವಲ್ಪ ಚಿಕನ್ ಫ್ರೈ ಥರ ಫೀಲ್ ಕೊಡುತ್ತೆ. ಆಮೇಲೆ ಚಿಲ್ಲಿ ಚಿಕನ್ ಥರನೂ ನಿಮಗೆ ಫೀಲ್ ಕೊಡುತ್ತೆ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಅದು ಜಾಸ್ತಿನೇ ಹಾಕಿದ್ದಾರೆ. ಆಮೇಲೆ ಚಿಕನ್ ಫ್ರೈ ಥರ ಅಂದರೆ ನಿಮ್ಗೆ ಸ್ವಲ್ಪ ಗೊಜ್ಜು ಗೊಜ್ಜಾಗಿರುತ್ತೆ, ಚಿಕನ್ ಫ್ರೈ ಥರ ಅನಿಸುತ್ತೆ. ಸ್ವಲ್ಪ ಪೆಪ್ಪರ್ದು ಸ್ವಲ್ಪ ಟೇಸ್ಟ್ ಸಿಗುತ್ತೆ ನಾಳೆಗೆ ತು ತುದಿನಲ್ಲಿ. ಬಟ್ ಪೂರ್ತಿಯಾಗಿ ಪೆಪ್ಪರ್ ಚಿಕನ್ ಥರ ಅಲ್ಲ, ಒಂಥರ ಎರಡು ಮೂರು ಥರ ಟೇಸ್ಟ್ ಗೊತ್ತಿದೆ. ಸೊ ಚಪಾತಿ ಪರೋಟ ಎರಡೂ ಸಿಗುತ್ತೆ. ಸೊ ನೀವು ಚಪಾತಿನಾರು ತೊಗೊಳ್ಳಿ, ಪರೋಟಾರು ತೊಗೊಳ್ಳಿ, ಅದ್ರ ಜೊತೆ ಬೋಟಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಸೇರ್ವ ಥರ ಬೋಟಿ ಸಾಂಬಾರು ಥರ ಮಾಡಿರೋದು ಇದು, ಸ್ವಲ್ಪ ಜಾಸ್ತಿ ಎತ್ಕೊಳ್ಳೋದು. ನೋಡಿ ಕೆಂಪು ಮಸಾಲೆ, ಕೆಂಪು ಮಸಾಲೆ ಹಾಕಿ ಮಾಡಿದ್ದಾರೆ. ಸ್ವಲ್ಪ ತುಂಬ ತೆಳ್ಳಲ್ಲ, ಸ್ವಲ್ಪ ತೆಳ್ಳಗಿದೆ, ಚೆನ್ನಾಗಿದೆ. ಬೋಟಿನ ನೀಟಾಗಿ ಕ್ಲೀನ್ ಮಾಡಿರ್ಬೇಕಲ್ಲ, ಕ್ಲೀನ್ ಮಾಡೋರೆ ಚೆನ್ನಾಗಿ ಕ್ಲೀನ್ ಮಾಡಿ. ಸ್ಪೈಸಿ ಲೆವೆಲ್ ಜಾಸ್ತಿನೂ ಇದೆ. ಆಮೇಲೆ ಸ್ವಲ್ಪ ಆಯಿಲಿ ಆಯಿಲಿ ಜಿಡ್ಡು ಮಟನ್ದು. ಬರೀ ಬೋಟಿ ತಿಂದರೆ ಇನ್ನೂ ಚೆನ್ನಾಗಿದೆ. ನೀವೆಲ್ಲ ಈ ಕಡೆ ಬಂದರೆ Bellandur ಕಡೆ ಒಳ್ಳೆ ಸ್ಪೈಸಿ ಫುಡ್ಡು ಟ್ರೈ ಮಾಡ್ಬೋದು ಆರಾಮಾಗಿ. ಸೊ ಕುಷ್ಕ ಕುಷ್ಕ ನೋಡ್ಗುರು, ಇದು ಕೂಡ ಸ್ಪೈಸಿ ಇರುತ್ತೆ, ಕುಷ್ಕನೂ ಸ್ಪೈಸಿ ಇರುತ್ತೆ. ಅಂದರೆ ನೀವು ತಿಂದ ತಕ್ಷಣ ಸ್ಪೈಸಿ ಹೊಡೆಯಲ್ಲ, ತಿಂದು ಒಂದು ಎರಡು ಮೂರು ತಿಂದು ಸುತ್ತೆಲ್ಲ ತಿಂದಾದಮೇಲೆ ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ಬೆಂಕಿ ಹತ್ಕೊಳ್ಳುತ್ತೆ ಬಾಯಲ್ಲಿ, ಬಿಸಿ ಬಿಡಬೇಕಾಗುತ್ತೆ ನೀವು, ಆ ಥರ ಇರುತ್ತೆ. ಚಕ್ಕೆ ಲವಂಗ ಎತ್ಕೊಂಡ ತಕ್ಷಣ ನಿಮಗೆ ಚಕ್ಕೆ ಲವಂಗದು ಆ ಫ್ಲೇವರು ಚೆನ್ನಾಗಿದೆ. ಈ ಏನಕ್ಕೆ ನಿಮಗೆ ಸ್ವಲ್ಪ ಸ್ವಲ್ಪ ಹೊತ್ತು ಆದಮೇಲೆ ಫೀಲ್ ಆಗುತ್ತೆ ಖಾರ ಅಂತಂದರೆ, ಒಣಮೆಣ್ಸಿನ್ಕಾಯಿ ಹಾಕಿರ್ತಾರೆ ಇದಕ್ಕೆ. ಖಾರ ನಿಮಗೆ ಒಣಮೆಣ್ಸಿನ್ಕಾಯಿ ಪೆಪ್ಪರ್ದೆಲ್ಲನೂ ಸ್ವಲ್ಪ ಹೊತ್ತು ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಖಾರ ಅನ್ನೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ಈ ಗ್ರೇವಿ ಸಕ್ಕತ್ತಾಗಿರುತ್ತೆ ಗುರು. ಬಂದರೆ ನೀವು ಚಿಕನ್ ಬಿರಿಯಾನಿ ತಗೊಳ್ಳೋ ಅವಶ್ಯಕತೆ ಇಲ್ಲ, ಮಟನ್ ಗ್ರೇವಿ ತೊಗೊಳ್ಳಿ, ಇಲ್ಲ ಕುಷ್ಕ ತೊಗೊಂಡು ಮಟನ್ ಗ್ರೇವಿ ಹಾಕ್ಸ್ಕೊಳ್ಳಿ, ಇಲ್ಲ ಮಟನ್ ತೊಗೊಳ್ಳಿ. ಮಟನ್ ತೊಗೊಂಡು ಈ ಗ್ರೇವಿನಲ್ಲಿ ನೀವು ಇದನ್ನು ತಿನ್ನಿ, ಕಳ್ದೋಗ್ಬಿಡ್ತೀರ ನೀವು ಸೀರಿಯಸ್ಸಾಗಿ. ಸಕ್ಕತ್ತು ಇಷ್ಟ ಆಗುತ್ತೆ ಈ ಗ್ರೇವಿ.
ಆ ಬಿರಿಯಾನಿ ರೈಸ್ ಬಂದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆಹಾ, ನೆಕ್ಸ್ಟ್ ಲೆವೆಲ್ ಗುರು ಟೇಸ್ಟು. ಬಾಯಿ ತುಂಬ ಫ್ಲೇವರು ಫ್ಲೇವರು. ಆ ಬಿರಿಯಾನಿ ಫ್ಲೇವರ್ ಜೊತೆ ಒಂದು ಮಟನ್ ಗ್ರೇವಿ ಫ್ಲೇವರು ಮಜವಾಗಿದೆ. ಆಹಾ, ತಾತನ ಮುದ್ದೆ ಹೋಟ್ಲ್ ಅಂದ್ಬಿಟ್ಟು ಮುದ್ದೆನೂ ಸಿಗುತ್ತೆ, ಚಪಾತಿನೂ ಸಿಗುತ್ತೆ, ಸೊ ಎಲ್ಲ nonveg ಐಟಮ್ ಸಿಗುತ್ತೆ. ಇವ್ರು ಸ್ಪೆಷಲ್. ಇವ್ರದ್ದು ಇನ್ನೊಂದೇನೆಂದರೆ ಚಿಕನ್ ಫ್ರೈ ಖಾಲಿ ಆದಮೇಲೆ ಪೆಪ್ಪರ್ ಚಿಕನ್ ಇಕ್ತಾರೆ, ರೆಡಿ ಮಾಡಿ ಇಟ್ಟಿರ್ತಾರೆ. ಸಡನ್ನಾಗಿ ಕೊಡಲ್ಲ, ನಿಮ್ಗೆ ತೋರ್ಸೋದೇ ಇಲ್ಲ, ಖಾಲಿ ಆಗೋವರೆಗೂ ಕೊಡೋದಿಲ್ಲ, ಬಟ್ ರೆಡಿ ಮಾಡಿ ಇಟ್ಟಿರ್ತಾರಂತೆ. ಕಬಾಬು ಸಿಗುತ್ತೆ, ಬಟ್ ಕಬಾಬು ಸ್ವಲ್ಪ ಕಲರ್ ಕಲರ್ ಜಾಸ್ತಿ ಕಲರ್ ಕಲರ್ ಇತ್ತು, ಭಯ ಆಯ್ತು ಅದಕ್ಕೆ ತಗೊಂಡಿಲ್ಲ. ಬಟ್ ಇದೆಲ್ಲ ನಿಮಗೆ ಏನಿದೆ ಚಿಕನ್ ಮಟನ್ ಬೋಟಿ ಅಲ್ಟಿಮೇಟ್ ಆಗಿದೆ ಗುರು. ಖಾರವಾಗಿ ಮಾಂಸ ಮಾಂಸಾಹಾರ ಯಾರು ತಿನ್ನೋಕ್ಕೆ ಇಷ್ಟಪಡ್ತೀರಾ nonveg ಐಟಮ್ಸ್ನ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ವಾಲಿಟಿನೂ ಅಷ್ಟೇ, ಮತ್ತು ಹಾಕಿರುವಂಥ ಮಸಾಲೆನೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸುತ್ತಮುತ್ತ ಬಂದರೆ Bellandur ಕಡೆ, ಮಾರತಳ್ಳಿ ಕಡೆ, ಎಚ್ ಎಸ್ ಆರ್ ಕಡೆ, ಅಗ್ರ ಈ ಕಡೆ ಎಲ್ಲ ಕಡೆ ಬಂದರೂ ನೀವು ಈ ಒಂದು ಹೋಟೆಲ್ಗೆ ವಿಸಿಟ್ ಮಾಡ್ಬೋದು. ಬೆಳಿಗ್ಗೆನೇ ಇರ್ತಾರಂತೆ, ನಾಲ್ಕೈದು ಗಂಟೆಗೆ ಓಪನ್ ಆಗೋಗುತ್ತೆ, ಸಂಜೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಇರ್ತಾರೆ. ಯಾವಾಗಾದರೂ ಬನ್ನಿ, ಜನ ಮಾತ್ರ ತುಂಬಿ ತುಳ್ಕಾಡ್ತಿರ್ತಾರೆ. ಯಾಕಂದರೆ ಲೈಟ್ ಕಂಪ್ನಿಗಳೆಲ್ಲ ಜಾಸ್ತಿ, ಇಲ್ಲೆಲ್ಲ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗೋರೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಆಮೇಲೆ ಸ್ವಿಗ್ಗಿ ಡೆಲಿವರಿ ಮಾಡೋರೆಲ್ಲ ತುಂಬ ಜನ ಇರ್ತಾರೆ, ತುಂಬ ಜನ ಕ್ಯಾಬ್ ಗೀಬ್ ಡ್ರೈವರ್ಸ್ಗಳೆಲ್ಲ ಸಿಕ್ಕಾಪಟ್ಟೆ ಜನ ಬಂದು ಟ್ರೈ ಮಾಡ್ತಿರ್ತಾರೆ. ಅದರಲ್ಲೂ ಜಾಸ್ತಿ ಜನ ಈ ಆಂಧ್ರದವರು, ನಾರ್ತ್ ಇಂಡಿಯನ್ಸು ಜಾಸ್ತಿ ಜನ ಇರ್ತಾರೆ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಬಂದು ಟ್ರೈ ಮಾಡಿ, ಆಮೇಲೆ ಲೈಕ್ ಮಾಡಿ. ಬಾಯ್. ಇಲ್ಲಿ ಟೋಕನ್ ಸಿಸ್ಟಮು
ಹಾ, ಇಲ್ಲಾಂದ್ರೆ ಪುರಾಣ ಎಲ್ಲ ಯಾಮಾರಿಸ್ಬಿಡ್ತಾರೆ.
ಯಾಮಾರ್ಸ್.
ಐವತ್ತು ರೂಪಾಯಿ ಕೊಡ.